ಹೊಸಕೋಟೆ ತಾಲೂಕು ಸೂಲಿಬೆಲೆ ಸರ್ಕಾರಿ ಕನ್ನಡ ಮತ್ತು ಆಂಗ್ಲ ಮಾದರಿ ಶಾಲೆಯಲ್ಲಿ ಶುಕ್ರವಾರ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಾಲಾ ಆವರಣವನ್ನು ಹಸಿರು ತೋರಣಗಳಿಂದ ಹಾಗೂ ಬಲೂನ್ ಹೂಗಳಿಂದ ಸಿಂಗರಿಸಿ ಶಾಲೆಗೆ ಬಂದ ಮಕ್ಕಳಿಗೆ ಸಿಹಿ ಹಾಗೂ ಗುಲಾಬಿ ಹೂ ನೀಡಿ ಸ್ವಾಗತ ಕೋರಲಾಯಿತು. ಮಕ್ಕಳನ್ನು ಶಿಕ್ಷಕರು ಆತ್ಮೀಯವಾಗಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಮಕ್ಕಳಿಗೆ ಪಠ್ಯಪುಸ್ತಕ, ಸಮವಸ್ತ್ರಗಳನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜನಾರ್ದನ್ ರೆಡ್ಡಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕಾಜಾ ಸಾಬೀರ್ ಬೇಗ್, ಪತ್ರಕರ್ತ ಗೋಪಿನಾಥ್, ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ್ ಸೇರಿದಂತೆ ಹಲವರು ವಿತರಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯ ಶಿಕ್ಷಕಿ ಸೌಮ್ಯ, ಸಹ ಶಿಕ್ಷಕರಾದ ಲಕ್ಷ್ಮಿ, ಮಂಜುಳಾ, ಸೌಮ್ಯ, ರಾಧಿಕಾ, ಶಿಲ್ಪಾ, ವನಜಾ ಸೇರಿದಂತೆ ಹಲವರು ಹಾಜರಿದ್ದರು.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ಈ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ನಿಮ್ಮ ಶ್ರಮ ಜಾಸ್ತಿ ಇದೆ. ಮಕ್ಕಳನ್ನ ಒಂದು ವಿದ್ಯಾವಂತರು ಮಾಡುವಂಥ ಶ್ರಮ ನಿಮ್ಮ ಕೈಯಲ್ಲಿದೆ. ನಮ್ಮ ಕಾಲದಲ್ಲಂತೂ ಮಾಸ್ಟರ್ಗಳು ಯಾರು SLC 7th ಮಾಡಿರೋರೆಲ್ಲ ಟೀಚರ್ಸ್ ಆಗಿದ್ದರು ಅವಾಗ. ಈಗೆಲ್ಲ BA B.Ed ಮಾಡಿಕೊಂಡು ತಾವು ಉನ್ನತ ಶಿಕ್ಷಣ ಪಡೆದು ತಾವು ಈ ಶಾಲೆಗಳಿಗೆ ಆಗಮಿಸಿದ್ದೀರ. ಮಕ್ಕಳಿಗೂ ಸಹ ಒಳ್ಳೆ ಪಾಠ ಕಲಿಸ್ಕೊಡ್ರಿ. ನಾವಿನ್ನೇನು ನಿಮ್ಮಲ್ಲಿ ಜಾಸ್ತಿ ಏನು ಅಪೇಕ್ಷೆ ಪಡಲ್ಲ. ಮಕ್ಕಳನ್ನ ಒಂದು ಶಿಸ್ತಿನ ದಾರಿಯಲ್ಲಿ ತಗೊಂಡೋಗಿ ಇನ್ನೂ ಸ್ವಲ್ಪ ಸ್ಟ್ರೆಂತ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಬೆಳೆಸ್ಕೊಳ್ರಿ. ನಮ್ಮ ಪಂಚಾಯತಿಯಿಂದ ತಮಗೇನಾಗಬೇಕು ನಾನು ಸವಲತ್ತು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇಷ್ಟೊಂದು.
ನಾನು ಕೂಡ ಇದೇ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದೆ. ಹುದ್ದೆಗಳಿಗೆ ಹೋದ್ರು. ಅದೇ ಥರ ಮಕ್ಕಳು ನೀವು ಎಲ್ಲ ಒಳ್ಳೆ IPS ಆಗ್ಬೋದು, ಲಾಯರ್ ಯಾರಾಗ್ತಾರೋ ಗೊತ್ತಿಲ್ಲ, ಡಾಕ್ಟರ್ಸ್ ಆಗ್ಬೋದು, ಪೊಲೀಸ್ ಆಗ್ಬೋದು, ಪ್ರತಿಯೊಂದು ಆಗ.
ನಮ್ಮ ಶಾಲೆಗೆ LKG UKGಗೆ ತುಂಬ ಮಕ್ಕಳು ಬರಬೇಕಂತೇಳಿ ನೀವು ಪತ್ರಕರ್ತರು ಆಗ್ಬೋದು, ನಮ್ಗೆ ಒಂದು ಸಹಕಾರ ಕೊಡಬೇಕು. ನಮ್ಮ ಶಿಕ್ಷಕರೆಲ್ಲ ಮನೆ ಮನೆ ಹೋಗಿ ಓಡಾಡಿ, ನಾವು ಹೋಗ್ತೀವಿ ಜೊತೆಯಲ್ಲಿ. ನಮ್ಮ ಶಾಲೆ ಒಂದು ಸ್ವಲ್ಪ ಸ್ಟ್ರೆಂತನ್ನು ಇನ್ನೂ ಮೇಲೆ ಮಾಡಬೇಕು ಅಂತೇಳಿ ಪಂಚಾಯತಿ ಕಡೆಯಿಂದ ಹೇಳಿದ್ದಾರೆ. ನಾವು ಅದನ್ನು ನೆರವೇರಿಸ್ಕೊಡ್ತೀವಿ.